ಎಲ್ರಿಗೂ ನಮಸ್ತೆ. ನಮ್ಮ ಡಾಕ್ಟರ್ ಕೃಷಿ ಚಾನಲ್ಗೆ ಇವತ್ತಿನ ವಿಡಿಯೋ ಬಂದು ಏನು ಮಿಷನರಿ ವಿಡಿಯೋ. ಮಿಷನರಿ ವಿಡಿಯೋ ಅಂದ್ರೆ ವೀಡ್ ಕಟರ್ದ ವಿಡಿಯೋ. ಸೊ ಸುಮಾರು ಜನಕ್ಕೆ ಪ್ರಶ್ನೆ ಕೇಳಿರಿ ಹಿಂದಿನ ವೀಡ್ ಕಟರ್ ವಿಡಿಯೋಸ್ ಎಲ್ಲ ಹಾಕಿದಾಗ, ಸೊ ಮುಂದೆ ಬ್ಲೇಡ್ಗಳನ್ನ ಯಾವ ತರ ಚೇಂಜ್ ಮಾಡ್ಕೊಳ್ಳೋದು ಮತ್ತೆ ರೋಪ್ ಯಾವ ತರ ಹಾಕೋದು ಅಂತ ಎಲ್ಲ ತುಂಬಾ ತುಂಬಾ ಸಲ ಕೇಳಿದ್ರಿ. ಸೊ ಅದನ್ನ ನಾವಿವತ್ತು ವೀಡ್ ಕಟರ್ಲಿ ರೋಪ್ ಮತ್ತೆ ಬ್ಲೇಡ್ ಯಾವ ರೀತಿ ಹಾಕೋದು ಮತ್ತೆ ಅದನ್ನ ಇಂಪ್ಲಿಮೆಂಟೇಷನ್ ಮಾಡೋದು ಯಾವ ರೀತಿ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ನಾನು ತೋರಿಸ್ಕೊಡ್ತೀನಿ ಯಾವ ತರ ಹೇಗೆ. ನಮ್ಮ ಹತ್ರ ಬ್ಲೇಡ್ ಇದೆ, brush cutter ಬ್ಲೇಡ್ ಅಂತ. ಯಾವಾಗ ವೀಡ್ ಕಟರ್ ಮೋಟರ್ ತಗೊಂಡ್ವಿ ಅವಾಗ್ಲೇನೆ ಅದ್ರ ಜೊತೆಗೆ ಬಂದಿದ್ರು. ಇದು ಬ್ಲೇಡ್ ಬಂದು ತ್ರೀ ಟಿ ಅಂತ ಇಲ್ಲೇ ನೋಡ್ತಾ ಇರ್ಬೋದು ನೀವು ಇದ್ರದ್ದು. ಸೊ ಇದನ್ನ ಹಾಕೊಂಡು ನೀವು ಅಂದ್ರೆ ಏನು ದೊಡ್ಡ ದೊಡ್ಡ ಹಳಗಳಿರುತ್ತಲ್ಲ, ಕಟ್ ಆಗದೆ ಇರೋಂತ ರೋಪಿಗೆ ಯಾವ್ದು ಏಟು ಬೀಳಲ್ಲ ಅಂತದನ್ನ ಹಾಕ್ಬಿಟ್ಟು ಇದ್ರಲ್ಲಿ ಕಟ್ ಮಾಡ್ಬೋದು. ಇದು ನಾನು ನಿಮ್ಗೆ ಎಕ್ಸಾಂಪಲ್ ತೋರಿಸ್ತೀನಿ ಯಾವ ತರ ಹೇಗಾಗುತ್ತೆ, ವರ್ಕ್ ಆಗುತ್ತೆ, ಹೇಗೆ ಏನು ಅಂತ ನೋಡೋಣ ಬನ್ನಿ. ಹಾಕಿದ್ದೆ ಆದಿಯೋಗಿ brush cutter ಅಂತ, ಅದೇ ಇದು. ಸೊ ಮೊದಲು ನೋಡಿ ಈ ತರ ಮುಂದೆ ಬುರುಡೆ ಇದೆ ಸ್ಟೀಲ್ದು. ಇದನ್ನ ಫಸ್ಟ್ ಬಿಚ್ಕೊಳ್ಳೋಣ ನಾವು. ಬಿಚ್ಕೊಳ್ಳೋದು ಹೇಗಂದ್ರೆ ಇಲ್ಲಿ ಮಾಮೂಲಿ ಒಂದು ಹೋಲ್ ಇರುತ್ತೆ ನೋಡಿ, ಹೋಲ್ ಒಳಗೆ ಹಾಕ್ಬಿಟ್ಟು ಇದನ್ನ ತಿರ್ಸ್ಕೊಳ್ಳಿ. ಇದ್ರ ಒಳಗಡೆ ಒಂದು ಹೋಲ್ ಇರುತ್ತೆ, ಲಾಕ್ ಆಗುತ್ತೆ. ಲಾಕ್ ಆದ್ಮೇಲೆ ಇಲ್ಲಿ ನೀವು ಇದನ್ನ ತಿರುಗಿಸ್ಕೊಳ್ಳಿ, ಯಾವ ಕಡೆ ಲೂಸ್ ಆಗುತ್ತೆ ಆ ಕಡೆಗೆ. ನೋಡಿ, ಸ್ಕ್ರೂ ಡ್ರೈವರ್ ತಗೊಳ್ಳಿ. ಸ್ಕ್ರೂ ಡ್ರೈವರ್ ತಗೊಂಡು ಮಾಮೂಲಿ ಈ ಕಡೆ ಲಾಕ್ ಇರುತ್ತೆ ನೋಡಿ, ಅಂದ್ರೆ ಹೋಲ್ ಇರುತ್ತಲ್ಲ, ಹೋಲಿಗೆ ಲಾಕ್ ಮಾಡ್ಕೊಳ್ಳಿ ಇದನ್ನ ಫಸ್ಟ್. ನೋಡಿ ಲಾಕ್ ಆಯ್ತಾ? ಲಾಕ್ ಆದ್ಮೇಲೆ ನೋಡಿ ಬರೀ ಇದ್ ಈ ಪಾರ್ಟ್ ಮಾತ್ರ ತಿರುಗುತ್ತೆ. ಲಾಕ್ ಆದ್ಮೇಲೆ ಇಲ್ಲಿ ವೀಡ್ ಕಟರ್ ಕೆಳಗಡೆ ನೋಡ್ಬೋದು ನೀವು, ನಟ್ಟಿದೆ, ಕಾಣ್ತಾ ಇದೆಯಾ ನೋಡಿ, ಈ ನಟ್ಟಿದೆ. ಈ ನಟ್ನ ರಿಮೂವ್ ಮಾಡ್ಕೊಳ್ಳಿ. ಸ್ಪ್ಯಾನರ್ ಯೂಸ್ ಮಾಡಿ, ಕಟಿಂಗ್ ಪ್ಲೇಯರ್ ಯೂಸ್ ಮಾಡಿದ್ರೆ ಥ್ರೆಡ್ ಹೋಗುತ್ತೆ. ನಟ್ ರಿಮೂವ್ ಮಾಡ್ಕೊಂಡು ನಟ್ ರಿಮೂವ್ ಮಾಡ್ಕೊಂಡು ಈ ತರ ಒಂದು ವಾಷರ್ ಸಿಗುತ್ತೆ, ನಟ್ ಸಿಗುತ್ತೆ. ಆಮೇಲೆ ಇದನ್ನ ತೆಗೆದ್ಬಿಟ್ಟು ಪ್ಲೇಟ್ ತಕೊಳ್ಳಿ ನೋಡಿ. ಅದಾದ್ಮೇಲೆ ಇದ್ರೊಳಗಡೆ ಒಂದು ಇದು ಸಿಗುತ್ತೆ, ತಿರ್ಗುವಂಥದ್ದು, ಒಳಗಡೆ ಬುಷ್ ಇರುತ್ತಲ್ಲ, ಈ ಬುಷ್ ನೋಡಿ ಗ್ರೀಸ್ ಹಾಕ್ಬೇಕು ಇದ್ರೊಳಗಡೆಲ್ಲ. ನೋಡಿ ಇಲ್ಲಿ ಗ್ರೀಸ್ ಕಡಿಮೆ ಆಗಿದೆ, ಗ್ರೀಸ್ ಹಾಕೋಬೇಕಾಗತ್ತೆ. ಅದು ಒಳಗಡೆ ಥ್ರೆಡ್ಗಳು ಯಾವ ತರ ಇದೆ ನೋಡಿ, ಇದ್ರಲ್ಲೂ ಕೂಡ ಥ್ರೆಡ್ ಇದೆ. ಕರೆಕ್ಟಾಗಿ ಹೋಗಿ ಥ್ರೆಡ್ ಇದಕ್ಕೆ ಲಾಕ್, ಹಿಂಗ್ ಲಾಕ್ ಆದಾಗ ನೋಡಿ ಫುಲ್ ಒಳಗಡೆ ತಿರುಗುತ್ತೆ, ಕಾಣ್ತಾ ಇದೆಯಲ್ಲ ನೋಡಿ, ಈ ತರ ತಿರುಗುತ್ತೆ. ಮಾಮೂಲಿ ಬೇರೆದೆಲ್ಲ ಹೇಗಿರುತ್ತೆ, ಹೊಸದಾಗಿ ಬಂದಾಗ ನಿಮ್ಗೆ ಬೋರ್ಡೆ ಇರುತ್ತೆ, ಕಪ್ಪು ಬೋರ್ಡೆ ಇರುತ್ತೆ. ಅದನ್ನೇ ಬೇರೆ ತರ ಓಪನ್ ಮಾಡೋದು, ಇದೇ ಬೇರೆ ತರ ಓಪನ್ ಮಾಡೋದು. ನೋಡಿ ಈಗ ಆಯ್ತಲ್ವಾ ಈ ನಟ್ಟು ಮತ್ತೆ ಇದು ಮೈನ್, ಇವೆರಡು ನಿಮ್ಗೆ ಬೇಕೇ ಬೇಕು. ಆ, ಏನು ಈ ತರ ಬುರುಡೆ ಹಾಕೋದಕ್ಕೆ, ಆಯ್ತಾ? ಈ ತರ ಬುರುಡೆ ಹಾಕೋದಕ್ಕೆ ಬೇಕೇ ಬೇಕು. ನಾನು ಇವಾಗ ಈ ಬುರುಡೆ ನೆಕ್ಸ್ಟ್ ನಾನು ತೋರಿಸ್ಕೊಡ್ತೀನಿ ನಿಮ್ಗೆ ಯಾವ ತರ ಹಾಕೋದು, ರೋಪ್ ಯಾವ ತರ ಹಾಕೋದು ಇದಕ್ಕೆ ಅಂತ. ಒಟ್ಟು ನೀವು ನಾಲ್ಕು ಸೈಡು ಹಾಕೋಬಹುದು, ಇಲ್ಲ ಎರಡ್ ಸೈಡ್ನು ಕೂಡ ಹಾಕೋಬಹುದು. ಇದನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಆ, ಏನು ನೆಲದ ಹರ್ತಕ್ಕೆ ವೀಡ್ ಮಾಡ್ಬೋದು. ಅಂದ್ರೆ ನೆಲ ಸಮೇತ ನೀಟಾಗಿ ರೋಡು ಹೇಗಾಗುತ್ತೆ ಆ ತರ ವೀಡ್ ಮಾಡ್ಬೋದು. ಮಾಮೂಲಿ ಕಪ್ಪು ಬುರುಡೆ ಆಯ್ತಾ, ಆ ಕಪ್ಪು ಬುರುಡೆಯಲ್ಲಿ ಮಾಡಿದ್ರೆ ನಿಮ್ಗೆ ಮೇಲ್ ಮೇಲ್ ಮಾತ್ರ ಹೋಗುತ್ತೆ, ಹಳದು ಬಡ್ಡೆಗಳೆಲ್ಲ ಉಳ್ಕೊಳ್ಳುತ್ತೆ. ಇದ್ರಲ್ಲಾದ್ರೆ ಸೊ ನಿಮ್ಗೆ ನೆಲದ ಬಡ್ಡೆ ಗಂಟನೂ ಹೊಡ್ಕೋಬಹುದು. ಅಂದ್ರೆ ಇದು ಕಲ್ಲಿಗೆ ಸಿಕ್ಕರೆ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ಕಲ್ಲಿಗೆ ಸಿಕ್ಕಿದಾಗ ನಮ್ಮನ್ನೇ ತೆಗ್ದು ಹಿಂದಕ್ಕೆ ಎಸೆದ್ಬಿಡುತ್ತೆ. ಕಲ್ಲಿಗೆ ಬಿದ್ದಾಗ ಫೋರ್ಸ್ ಆಗಿ ಹಿಂದಕ್ಕೆ ಎಸೆದ್ ಬಿಡುತ್ತೆ. ಅದು ಆಮೇಲೆ ನಾನು ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ. ಮೊದಲು ಬ್ಲೇಡ್ ಹಾಕೋದು ತಿಳಿಸ್ಕೊಡ್ತೀನಿ ಯಾವ ತರ ಅಂತ.
ನೋಡಿ, ಇದೇ ಬ್ಲೇಡ್ ಇದೆ, ಆವಾಗಲೇ ತೋರಿಸಿದ್ನಲ್ಲ ಅದೇ ಬ್ಲೇಡು. ಸೊ ಫಸ್ಟ್ ಏನ್ ಮಾಡ್ತೀರಾ, ಈಗ ಈಗ ಓಪನ್ ಆಗಿದೆ ಅಲ್ವಾ, ನೋಡಿ ತಿರುಗ್ತಾ ಇದೆ. ಈಗ ಫಸ್ಟ್ ಬ್ಲೇಡ್ನ ನೀವು ಫಸ್ಟ್ ಹಾಕೊಳ್ಳಿ, ಯಾವ ಕಡೆ ಬ್ಲೇಡ್ ನಿಮ್ಗೆ ಆ ಕಡೆ. ಬ್ಲೇಡ್ ಬಂದು ಇಲ್ಲಿ ಕರೆಕ್ಟಾಗಿ ಜಾಮ್ ಆಗ್ಬೇಕು. ನೋಡಿ ಕಾಣ್ತಾ ಇದೆಯಾ ಇಲ್ಲಿ ಸುತ್ತ ನೋಡಿ, ಆ ಏನು ಹೋಲ್ ಇದೆ ಆ ಹೋಲಿಗೆ ಬ್ಲೇಡ್ ಜಾಮ್ ಆಗ್ಬೇಕು. ಬ್ಲೇಡ್ ಜಾಮ್ ಆದ್ಮೇಲೆ ಈ ವಾಷರ್ ಹಾಕೊಳ್ಳಿ. ವಾಷರ್ ಹಾಕೊಂಡು ಈ ನಟ್ಟು ನಟ್ಟನ್ನ ಫುಲ್ ಟೈಟ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಬಿಚ್ಚೋಗ್ಬಾರ್ದು, ಸೇಫ್ಟಿ ಇರೋದಿಲ್ಲ ಇಲ್ಲ ಅಂದ್ರೆ. ಹಾಕ್ಬೇಕಾದ್ರೆ ಹುಷಾರು, ಇದು ಶಾರ್ಪ್ ಇರುತ್ತೆ ಎಡ್ಜು, ಎಡ್ಜೆಲ್ಲ ಶಾರ್ಪ್ ಇರೋದ್ರಿಂದ ಹುಷಾರಾಗಿ ಮಾಡ್ಕೋಬೇಕು. ನೋಡಿ ಫುಲ್ಲು ಈಗ ಟೈಟ್ ಆಗಿದೆ ನೋಡಿ, ಈಗ ಫುಲ್ ತಿರುಗುತ್ತೆ ಹಂಗೆ ಕಾಣ್ತಾ ಇಲ್ಲ ನೋಡಿ ಈ ಥರ. ಇದನ್ನ ಈಗ ನಾನು ಟ್ರೈ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಹೇಗೆ ಅಂತ. ನೋಡಿ ಒಂಚೂರು ಏನು ಶೇಕಿಗೆ ಆ ಥರ ಏನಿಲ್ಲ ನೋಡಿ, ಫುಲ್ ಗಟ್ಟಿ ಇದೆ. ಫುಲ್ ಈ ಥರ ಗಟ್ಟಿ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋಷ್ಟು ಟೈಟ್ ಮಾಡ್ಕೋಬೇಕಾಗುತ್ತೆ. ಕಾಣ್ತಾ ಇದೆಯಲ್ಲ. ಫಸ್ಟ್ ಸೇಫ್ಟಿಗೆ ಮಾಮೂಲಿ ಏನು ಕಿಟ್ ಕೊಟ್ಟಿರ್ತಾರಲ್ಲ ಮಾಮೂಲಿ ಕಿಟ್ಟು, ಮತ್ತೆ ಸೇಫ್ಟಿಗೆ ಮುಖಕ್ಕೆ ಹಾರ್ದಂಗೆ ಹೆಲ್ಮೆಟ್ ಥರ. ಇಷ್ಟು ಮಾಮೂಲಿ ನಿಮಗೆ ಸೇಫ್ಟಿ ಬೇಕಿರೋದು. ಪ್ಲಸ್ ಸೇಫ್ಟಿ ನಿಮ್ಗೆ ಇನ್ನೊಂದಿದೆ, ಇಲ್ಲಿ ಮುಂದಕ್ಕೆ ಕವರ್ ತರ ಬರುತ್ತೆ, ತೋರಿಸ್ತೀನಿ ಅದನ್ನ. ನೋಡಿ ಮುಂದಕ್ಕೆ ಇದು ಒಂದು ಸೇಫ್ಟಿ ಕವರ್ ತರ. ಇದನ್ನ ಏನಕ್ಕೆ ಹಾಕಿಲ್ಲ ಅಂತಂದ್ರೆ, ಇದು ನೀವು ಹಾಕ್ದಾಗ ನೋಡಿ ಈ ತರ ಕೂರುತ್ತೆ ಇದು. ನೋಡಿ ಹಿಂಗ್ ಕೂತಾಗ ನಿಮ್ಗೆ ಇಲ್ಲಿ ಏನು ಬ್ಲೇಡ್ ಹೊಡೆಯುತ್ತಲ್ಲ, ಬ್ಲೇಡ್ ಹೊಡೆದಾಗ ನಿಮ್ಗೆ ಕೆಳಗಡೆ ಏನ್ ಕಚಡ ಹೊಡಿತ ಅಂದ್ರೆ ಏನ್ ವೀಡ್ ಆಗ್ತಾ ಇರುತ್ತೆ ಅದು ಕಾಣೋದಿಲ್ಲ, ನೆಲದ ಮಟ್ಟಕ್ಕೆ ಏನು ಆಗುತ್ತೆ ಅದು ಕಾಣೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಇದನ್ನ ಹಾಕಿಲ್ಲ. ಆಕ್ಚುಲಿ ಸೇಫ್ಟಿಗೆ ಇದನ್ನ ಹಾಕೋಬೇಕಾಗತ್ತೆ. ನಾನು ತೋರಿಸ್ತೀನಿ ನಿಮ್ಗೆ ಯಾವ ತರ ಹೇಗೆ ಅಂತ. ಹಾ ನೋಡಿ ಈಗ ನೋಡಿ ಈಗ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಮಾಡಿದೀನಿ. ಈಗ ನಿಮ್ಗೆ ಜಸ್ಟ್ ಎಕ್ಸಾಂಪಲ್ ನಾನು ತೋರಿಸ್ತಾ ಹೋಗ್ತೀನಿ ಯಾವ ತರ ಹೇಗೆ ಅಂತ. ನೋಡಿ ಕಾಣ್ತಾ ಇದೆಯಲ್ಲ, ನೋಡಿ ಹೆಂಗ್ ತಿರುಗುತ್ತೆ ನೋಡಿ, ಕಾಣ್ತಾ ಇದೆಯಾ ನೋಡಿ. ಯಾವ ಇಂಥ ಗಿಡಗಳು ಯಾವ್ದು ರೋಪಲ್ ಕಟ್ ಆಗೋದಿಲ್ಲ ಅಂತದ್ನ ಈ ಬ್ಲೇಡ್ ಅಲ್ಲಿ ಹಾಕೋ ಹೊಡಿಬೋದು. ನಾನು ತೋರಿಸ್ತೀನಿ ನೋಡಿ ಯಾವ ತರ ಅಂತ. ನೋಡಿ ಹೆಂಗ್ ಸುಲಭ ಕಟ್ ಆಯ್ತು ನೋಡಿ, ಎಷ್ಟು ಸುಲಭ ಕಟ್ ಆಯ್ತು ಹಂಗೆ ನೋಡಿ. ಈ ತರ ಕಟ್ ಮಾಡಿದ್ರೆ ನೀವು ಎಂತ ಗಿಡದ ಬಡ್ಡೆಗಳನ್ನಾದ್ರೂ ಈ ಬ್ಲೇಡ್ ನಲ್ಲಿ.
ಇದು ಏನಕ್ಕೆ ಕಟ್ ಮಾಡಿದೆ ಅಂದ್ರೆ ಇದು ಆಕ್ಚುಲಿ ವೇಸ್ಟ್ ಇತ್ತು ನಮ್ಗೆ, ಏನಕ್ಕೂ ಇಲ್ಲ, ಸುಮ್ನೆ ಕಾಡ್ ಬೆಳ್ದಂಗ್ ಬೆಳೆಯುತ್ತೆ ಇದು. ಅದು ಒಂದು ಅದೊಂದ್ ಕಾರಣಕ್ಕೋಸ್ಕರ ಕಟ್ ಮಾಡಿದೆ. ಫುಲ್ ಕಟ್ ಮಾಡಿ ತೋರಿಸ್ತೀನಿ ನೋಡಿ ಬೇಕಾರೆ. ಆಕ್ಚುಲಿ ಇದೇನಂದ್ರೆ ಆಕ್ಚುಲಿ ರೋಪ್ ನಲ್ಲಿ ಕಟ್ ಆಗ್ತಿರ್ಲಿಲ್ಲ, ಅದೊಂದ್ ಕಾರಣ. ರೋಪ್ ನಲ್ಲಿ ಕಟ್ಟ ನೋಡಿ ಈ ತರ ಆಗುತ್ತೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ರೋ ಇದೆಲ್ಲ ಫುಲ್ ರೋಪ್ ಅಲ್ಲಿ ಕಟ್ ಮಾಡಿರೋದು ಕಾಣ್ತಾ ಇದೆ. ಅಂದ್ರೆ ರೋಪ್ ಅಲ್ಲಿ ಕಟ್ ಮಾಡೋದ್ರಿಂದ ಫುಲ್ ನಾರ್ ನಾರ್ ಬಿಟ್ಕೊಳ್ಳುತ್ತೆ, ಅಂದ್ರೆ ಸುತ್ಕೊಳ್ಳುತ್ತೆ ಇದಕ್ಕೆ. ಹಾಗಾಗಿ ಈ ತರ ಬ್ಲೇಡ್ ಹಾಕೊಂಡು ಕಟ್ ಮಾಡಿದಂತದ್ದು ಫುಲ್ ನೀಟಾಗಿ ಕಟ್ ಕೂಡ ನೋಡ್ಬೋದು ನೀವು ಎಷ್ಟು ನೀಟಾಗಿ ಕಟ್ ಆಗಿದೆ. ಅಂದ್ರೆ ಕಲ್ಲಿಗಿಲ್ಲಿ ಸಿಕ್ಕಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ನೀಟಾಗಿ ನೋಡ್ಕೊಂಡು ಹೊಡಿ. ಕಲ್ಲಿಗಿಲ್ಲಿ ಸಿಕ್ಕಿದ್ರೆ ಮುಂದೆ ಬ್ಲೇಡ್ ಕಟ್ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲಾಂದ್ರೆ ಬ್ಲೇಡ್ ಇಂದ ಶಾರ್ಪ್ನೆಸ್ ಕೂಡ ಹೋಗೋ ಚಾನ್ಸಸ್ ಇರುತ್ತೆ. ನೋಡ್ಬೋದು ನೀವು ಇದೇ ತರ ಬ್ಲೇಡ್, ಇದೇ ತರ ನಿಮ್ಗೆ ಸುಮಾರು ಟೈಪ್ ಅಲ್ಲಿ ಬ್ಲೇಡ್ ಸಿಗುತ್ತೆ, ನೋಡ್ಬೋದು ನೀವು. ಕಾಣ್ತಾ ಇದೆಯಾ? ಪೇಪರ್ ಅಲ್ಲಿ ತೋರಿಸಿದ್ನಲ್ಲ ಮುಂದೆ, ಇದ್ರ brush cutter ಇದು ಬಂದಿತ್ತಲ್ಲ, ಅಲ್ಲಿ ಬೇರೆ ಬೇರೆ ತರ ಬ್ಲೇಡ್ ಸಿಗುತ್ತೆ. ಇದ್ರ ಬಂದು ಮೂರ್ ಟೈಪ್ ಅಲ್ಲಿ ಟ್ರಯಾಂಗಲ್ ಟೈಪ್ ಅಲ್ಲಿ ಇರುವಂತ ಬ್ಲೇಡು, ತ್ರೀ ಟೈಪ್ ಅಲ್ಲಿ ನೀವು ಮೂರ್ ಕಡೆನೂ ಕೂಡ ಶಾರ್ಪ್ನೆಸ್. ನಮ್ಗೆ ಶಾರ್ಪ್ನೆಸ್ ತೋರಿಸ್ತೀನಿ ಬಿಚ್ಬಿಟ್ಟು ಯಾವ ರೀತಿ ಇದೆ ಹೇಗೆ. ನೋಡಿ ಇಲ್ಲಿ ಕಾಣ್ತಾ ಇಲ್ಲ, ಮುಂದೆ ನೋಡಿ ಶಾರ್ಪ್ನೆಸ್ ಹೆಂಗಿದೆ ಇಲ್ಲಿ ನೋಡಿ, ಇಲ್ಲಿ ಇದೇ ಶಾರ್ಪ್ನೆಸ್ ಬಂದು ಇದರಲ್ಲೇ ನಿಮಗೆ ಕಟ್ ಆಗ ಒಂದು ಈ ಕಡೆ ಇದ್ರೆ ಒಂದು ಈ ಕಡೆ ಇರುತ್ತೆ ನೋಡಿ, ಉಲ್ಟಾ ಇರುತ್ತೆ ಒಂದು, ಕಾಣ್ತಾ ಇಲ್ಲ ನೋಡಿ, ಒಂದು ಉಲ್ಟಾ ಇದೆ, ಒಂದು ಸೀದಾ ಇದೆ. ಹಿಂಗ್ ತಿರುಗ್ಬೇಕಾದ್ರೆ ರೊಟೇಟ್ ಆಗ್ಬೇಕಾದ್ರೆ ಎರಡ್ ಕಡೆನೂ ಕಟ್ ಆಗ್ಬೇಕಲ್ಲ, ಹಾಗಾಗಿ ನೋಡಿ ಫುಲ್ ಎರಡ್ ಕಡೆನೂ ಕೂಡ ಶಾರ್ಪ್ನೆಸ್ ಕೊಟ್ಟಿದ್ದಾರೆ, ಕಾಣ್ತಾ ಇದೆಯಲ್ಲ. ಇದನ್ನ ಮಾತ್ರ ಯೂಸ್ ಮಾಡ್ಬೇಕು, ಸ್ವಲ್ಪ ಕೇರ್ಫುಲ್ ಆಗಿ ಯೂಸ್ ಮಾಡ್ಬೇಕು. ಅಂದ್ರೆ ಏನ್ ಕಟ್ ಆಗೋದಿಲ್ಲ, ಅಂದ್ರೆ ರೋಪಿಗೆ ಯಾವ್ದು ಕಟ್ ಆಗೋದಿಲ್ಲ ಅಂತದಕ್ಕೆ ಇಂಥ ಬ್ಲೇಡ್ಗಳನ್ನ ಯೂಸ್ ಮಾಡ್ಕೊಳ್ಳುವಂಥದ್ದು ನೋಡ್ಬೋದು. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಸೊ ಇದ್ರ ಬಗ್ಗೆ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅನ್ಕೋತೀನಿ. ಸೊ ಇದೇ ತರದ್ದು ನೆಕ್ಸ್ಟ್ ವಿಡಿಯೋ ಒಂದು ಬರುತ್ತೆ, ರೋಪ್ ಹೇಗೆ ಚೇಂಜ್ ಮಾಡೋದು, ಮತ್ತೆ ಅಲ್ಲಿ ಇನ್ನೇ ಈಗ ತೋರಿಸ್ದಂಗೆ ಸೊ ಬುರುಡೆಗಳು ಎರಡು ತರ ಬುರುಡೆ ಇದೆ, ಎರಡು ಬುರುಡೆಗೆ ರೋಪ್ಗಳನ್ನ ಯಾವ ತರ ಹಾಕುವಂಥದ್ದು ಅದನ್ನ ನಿಮಗೆ ಮುಂದಿನ ವಿಡಿಯೋ ತೋರಿಸ್ಕೊಡ್ತೀನಿ. ವಿಡಿಯೋ ನೋಡೋಂತ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇದೇ ತರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ಜಾಸ್ತಿ ನೋಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಧನ್ಯವಾದಗಳು.